HSRP ನಂಬರ್ ಪ್ಲೇಟ್ ಅನ್ನ ಹಾಕಿಸಿಲ್ಲ ಫೆಬ್ರವರಿ 17ರ ಒಳಗೆ ಅಂದ್ರೆ ರೋಡಿಗೆ ಇಳಿದಾಗ ನಾವು ದಂಡ ತಗೊಳ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿತ್ತಲ್ವಾ? ಆದ್ರೆ ಅದರಲ್ಲಿ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ, ಅದನ್ನು ಕೂಡ ಅಪ್ಡೇಟ್ ಮಾಡ್ಬೇಕಲ್ವಾ? ಇದನ್ನ ಹೇಳಿದೆ ಇದನ್ನ ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ. ಸೊ ಏನಪ್ಪಾ ಸಿಹಿ ಸುದ್ದಿ ಅಂದ್ರೆ, ಮೊನ್ನೆ ನಡೆದಂತ ವಿಧಾನ ಪರಿಷತ್ ಕಲಾಪದಲ್ಲಿ ಏನು ಲಾಸ್ಟ್ ಡೇಟ್ ಕೊಟ್ಟಿದ್ರಲ್ಲ ಅದನ್ನ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. 3 ತಿಂಗಳು ಮುಂದೂಡ್ತೀವಿ ಅಂತ ಖುದ್ದಾಗಿ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು ಹೇಳಿರುವಂತದ್ದು. ಕಾರಣ ಏನಿಲ್ಲ, ಈಗ 2019ರ ಹಿಂದಿನ ವಾಹನಗಳು ಮಾತ್ರ ಇದು ಕಡ್ಡಾಯ ಆಗಿರೋದು. ಯಾಕಂದ್ರೆ ಈಚೆಗೆ ಬಂದಿರೋ ಎಲ್ಲ ವಾಹನಗಳು IND plate, that is HSRP ಪ್ಲೇಟೇ ಬಂದಿರೋದು, ಹೈ ರಿಜಿಸ್ಟ್ರೇಷನ್ ಸೆಕ್ಯೂರಿಟಿ ಪ್ಲೇಟು. ಇಲ್ಲಿ ತನಕ 8 ಲಕ್ಷ ಜನ ಅಷ್ಟೇ ಅಂತ ಅದನ್ನ ಹಾಕ್ಸಿರೋದು, ಇನ್ನ 2 ಕೋಟಿ ಜನಗಳು ಹಾಕಿಸ್ಬೇಕು. ಹಂಗಾಗಿ ಈ ಒಂದು ಲಾಸ್ಟ್ ಡೇಟ್ ತುಂಬಾ ಕಷ್ಟ ಆಗುತ್ತೆ, ವೆಬ್ಸೈಟ್ ಬ್ರೌಸ್ ಮಾಡೋಕ್ಕೂ ಕೂಡ ಆಗಲ್ಲ, ಬಿಸಿ ಆಗ್ತಾ ಇರುತ್ತೆ, ಅಥವಾ ಆರ್ಡರ್ ಮಾಡಿದ್ರು ಬರ್ಲಿಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಇನ್ನ 3 ತಿಂಗಳು ಅವಕಾಶವನ್ನ ಕೊಟ್ಟಿದ್ದಾರೆ. ಈ 3 ತಿಂಗಳಲ್ಲಾದ್ರೂ ಉಪಯೋಗ ಮಾಡ್ಕೊಳ್ಳಿ. ಇನ್ನ ಫೇಕ್ ವೆಬ್ಸೈಟ್ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ನಾನು ಆಲ್ರೆಡಿ ಗವರ್ನಮೆಂಟ್ ರಿಜಿಸ್ಟರ್ಡ್ SIAM ಅಲ್ಲಿ ಹೇಗೆ ನಾವು ಆರ್ಡರ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಮೊಬೈಲ್ ಅಲ್ಲೇನೆ ನಾನು ತೋರಿಸ್ಕೊಟ್ಟಿದ್ದೀನಿ. ಅದ್ರ ವಿಡಿಯೋ ನೀವು ನೋಡ್ತಾ ಇರೋ ವಿಡಿಯೋ ಕೆಳಗಡೆ ಲಿಂಕ್ ಇಟ್ಟಿರ್ತೀನಿ, ಅದನ್ನಾದ್ರೂ ನೋಡ್ಕೊಂಡ್ ಮಾಡಿ. ಅಂಡ್ ಬೇರೆ ಬೇರೆ ನೀವು ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಿ ಆತರ ತಗೋಬೇಡಿ, ಯಾಕಂದ್ರೆ ಅಲ್ಲಿ ಫೇಕ್ ವೆಬ್ಸೈಟ್ ಸುಮಾರಷ್ಟಿರುತ್ತೆ, ದುಡ್ಡು ಕೂಡ ಹೋಗ್ಬಿಡುತ್ತೆ. ಹಾಗಾಗಿ ನೋಡ್ಬಿಟ್ಟು ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಎಚ್ಚರ ವಹಿಸಿ, ಯಾಕಂದ್ರೆ ಅಲ್ಲಿ ಕೂಡ ಅದೇ ಹೇಳಿದ್ರು ವಿಧಾನ ಪರಿಷತ್ ಕಲಾಪದಲ್ಲಿ ಹೇಳ್ತಾರೆ ಫೇಕ್ ವೆಬ್ಸೈಟ್ ತುಂಬಾ ಆಗ್ತಾ ಇದೆ ಅಂತ. ಅವರು ಸಾರಿಗೆ ಸಚಿವರು ಆಯ್ತು ನಾವು ಅದ್ರ ಬಗ್ಗೆ ಕಾಳಜಿ ವಹಿಸ್ತೀವಿ, ಗಮನ ನೋಡ್ತೀವಿ.